SIT ಠಾಣೆಗೆ ಈಗ ಸೌಜನ್ಯ ಕುಟುಂಬಸ್ಥರು ಒಂದು ದೂರು ಕೊಟ್ಟಿದ್ದಾರೆ. ಸೌಜನ್ಯ ಮೃತದೇಹ ಎತ್ಕೊಂಡು ಹೋಗಿದ್ದನ್ನ ನಾನು ನೋಡಿದ್ದೆ ಅಂತ ಚಿನ್ನಯ್ಯ ಹೇಳಿದ್ದಂತಹ ಒಂದು ಹೇಳಿಕೆಗೆ ಸಂಬಂಧಪಟ್ಟಂತೆ, ಅಂದರೆ ಒಂದು ಯೂಟ್ಯೂಬ್ ಚಾನೆಲ್ಗೆ ಕೊಟ್ಟಿದ್ದಂತಹ ಸಂದರ್ಶನದಲ್ಲಿ ಚಿನ್ನಯ್ಯ ಈ ಹೇಳಿಕೆ ಕೊಟ್ಟಿದ್ರು. ಹೀಗಾಗಿ ಆತನ ಹೇಳಿಕೆ ಆಧರಿಸಿ ಇದೀಗ ಸೌಜನ್ಯ ಅವರ ತಾಯಿ ಪ್ರಕರಣ ದಾಖಲು ಮಾಡಿದ್ದಾರೆ. ಸೌಜನ್ಯ ಅವರ ತಾಯಿ ಕುಸುಮಾವತಿ ಈಗ ದೂರು ದಾಖಲು ಮಾಡಿದ್ದಾರೆ. ಚಿನ್ನಯ್ಯ ಈ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಈ ಹೇಳಿಕೆಯ ಕುರಿತು ವಿಚಾರಣೆ ಮಾಡುವಂತೆ ದೂರು ಕೊಟ್ಟಿದ್ದಾರೆ. SP ಸೈಮನ್ಗೆ ದೂರು ಕೊಟ್ಟಿದ್ದಾರೆ ಸೌಜನ್ಯ ತಾಯಿ. SP Simon ಅವರನ್ನ ಭೇಟಿ ಮಾಡಿ ಸೌಜನ್ಯ ಅವರ ತಾಯಿ ಕುಸುಮಾವತಿ ಅವರು ದೂರು ಕೊಟ್ಟಿದ್ದಾರೆ. ಇನ್ನು ದೂರು ಸ್ವೀಕರಿಸಿದಂತಹ SP ಅವರು ಇದಕ್ಕೆ ಸಂಬಂಧಪಟ್ಟಂತೆ ವಿಚಾರಣೆ ಮಾಡ್ತೀವಿ ಅಂತ ಸೌಜನ್ಯ ಕುಟುಂಬಸ್ಥರಿಗೆ ಒಂದು ಹಿಂಬರಹ ಕೂಡ ಕೊಟ್ಟಿದ್ದಾರೆ. SIT ಅಧಿಕಾರಿಗಳು ಇದಕ್ಕೆ ಸಂಬಂಧಪಟ್ಟಂತೆ ಆಯಿತು, ನಾವು ವಿಚಾರಣೆ ಮಾಡ್ತೀವಿ ಅಂತ ಒಂದು ಹಿಂಬರಹ ಕೂಡ ಕೊಟ್ಟಿದ್ದಾರೆ. ಒಂದು ಯೂಟ್ಯೂಬ್ ಚಾನೆಲ್ಗೆ ಕೊಡುವಂತಹ ಸಂದರ್ಶನದಲ್ಲಿ ಮಾಸ್ಕ್ ಮ್ಯಾನ್ ಚಿನ್ನಯ್ಯ ಒಂದು ಸ್ಫೋಟಕ ಹೇಳಿಕೆ ಕೊಟ್ಟಿದ್ರು. ಸಾಕಷ್ಟು ಚರ್ಚೆಗೂ ಕೂಡ ಅದು ಕಾರಣ ಆಗಿತ್ತು. ಇಡೀ ರಾಜ್ಯದಾದ್ಯಂತ ತೀವ್ರ ಚರ್ಚೆಗೆ ಕಾರಣ ಆಗಿತ್ತು. ಸೌಜನ್ಯ ಅವರ ಮೃತದೇಹವನ್ನು ಕೊಂಡೊಯ್ಯೋದನ್ನು ನಾನು ನೋಡಿದ್ದೆ ಅನ್ನುವಂತಹ ಒಂದು ವಿಚಾರವನ್ನು ಅವರು ಯೂಟ್ಯೂಬ್ಗೆ ಕೊಟ್ಟಿರುವಂತಹ ಒಂದು ಸಂದರ್ಶನದಲ್ಲಿ ಹೇಳಿದರು. ಇದಕ್ಕೆ ಸಂಬಂಧಪಟ್ಟಂತೆ ಈಗ ಸೌಜನ್ಯ ಅವರ ತಾಯಿ ಕುಸುಮಾವತಿ SIT ಠಾಣೆಗೆ ಬಂದು ದೂರು ಕೊಟ್ಟಿದ್ದಾರೆ. ಅವರ ಹೇಳಿಕೆಗೆ ಸಂಬಂಧಪಟ್ಟಂತೆ ವಿಚಾರಣೆ ಮಾಡಬೇಕು ಅಂತ ಪ್ರಕರಣ ದಾಖಲು ಮಾಡಿದ್ದಾರೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಆದಿತ್ಯ, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಆದಿತ್ಯ, ಇದೀಗ ಏನು ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಚಿನ್ನಯ್ಯ ಕೊಟ್ಟಿದ್ದಂತಹ ಹೇಳಿಕೆ ಮತ್ತೊಂದು ಪ್ರಕರಣ ದಾಖಲಾಗೋದಕ್ಕೆ ಕಾರಣ ಆಗ್ತಾ ಇದೆ. ಸೌಜನ್ಯ ಅವರ ತಾಯಿ ಪ್ರಕರಣ ದಾಖಲು ಮಾಡಿದ್ದಾರೆ, ವಿಚಾರಣೆ ಮಾಡಬೇಕು ಅಂತ ಯಾವೆಲ್ಲ ರೀತಿಯಲ್ಲಿ ಅವರು ದೂರು ಕೊಟ್ಟಿದ್ದಾರೆ? SIT ಅಧಿಕಾರಿಗಳು ಸೌಜನ್ಯ ಪ್ರಕರಣದಲ್ಲೂ ಕೂಡ ತನಿಖೆ ಮತ್ತೆ ಮಾಡುವಂತಹ ಸಾಧ್ಯತೆ ಏನಾದರೂ ಇದೆಯಾ? ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ.
ಸಂತೋಷ್, ಹೌದು, ಈಗ ಈ ಒಂದು ಪ್ರಕರಣದ ಮೂಲಕ ಸೌಜನ್ಯ ಪ್ರಕರಣ ಮತ್ತೆ ತೆರೆದುಕೊಳ್ಳುವಂತಹ ರೀತಿಯಲ್ಲಿ ಕಾಣಿಸ್ತಾ ಇದೆ. ಅಂದ್ರೆ ಸೌಜನ್ಯ ತಾಯಿ ಕುಸುಮಾವತಿ ಅವರು ಇವತ್ತು belthangadi SIT ಕಚೇರಿಗೆ ಭೇಟಿ ನೀಡಿದ್ದಾರೆ. ಮೊನ್ನೆ ಯಾವಾಗ ಮಾಸ್ಕ್ ಮ್ಯಾನ್ ಚಿನ್ನಯ್ಯ ಆರೋಪಿ ಅಂತ ಬಂಧಿತನಾದ್ನೋ ಆ ಬಳಿಕ ಆತ ಮಾಸ್ಕ್ ಧರಿಸುವ ಮುನ್ನ ಕೊಟ್ಟಂತ ಒಂದು ಸಂದರ್ಶನ ಬಹಳ ಸಂಚಲನವನ್ನ ಸೃಷ್ಟಿ ಮಾಡಿತ್ತು. ಅದರಲ್ಲಿ ಆತ ಸೌಜನ್ಯ ಪ್ರಕರಣವನ್ನ ಕೂಡ ಉಲ್ಲೇಖ ಮಾಡಿದ್ದ. ಆ ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಅಥವಾ ಅದರ ಮಾಹಿತಿ ನನಗೆ ಗೊತ್ತಿರುವಂತ ಕಾರಣದಿಂದಾಗಿಯೇ ನನಗೆ ಸಾಕಷ್ಟು ಬೆದರಿಕೆಗಳು ಇತ್ತು. ಆ ಕಾರಣಕ್ಕೋಸ್ಕರ ನಾನು ಧರ್ಮಸ್ಥಳ ಗ್ರಾಮವನ್ನ 2014ರಲ್ಲಿ ಬಿಡಬೇಕಾಗಿತ್ತು. ಇದರ ಜೊತೆಗೆ ನನ್ನ ಆಪ್ತ ಸ್ನೇಹಿತ ರವಿ ಪೂಜಾರಿ ಅನ್ನುವಂಥದ್ದು ಏನಿದ್ನೋ ಈತನಿಗೂ ಕೂಡ ಅದರೆಲ್ಲದರ ಬಗ್ಗೆ ಗೊತ್ತಿತ್ತು, ಅದರ ಬಗ್ಗೆ ಮಾಹಿತಿ ಇತ್ತು, ಯಾರು ಕೊಲೆ ಮಾಡಿದ್ದಾರೆ, ಯಾರು ಅತ್ಯಾಚಾರಿಗಳು ಅನ್ನುವಂಥದ್ದು ತಿಳಿದಿತ್ತು. ಇದೇ ಕಾರಣಕ್ಕೋಸ್ಕರ ಆತನ ಮರ್ಡರ್ ಆಗಿತ್ತು ಅನ್ನುವಂಥದ್ದನ್ನ ಕೂಡ ಆತ ಉಲ್ಲೇಖ ಮಾಡಿದ್ದ. ಸೊ ಈ ವಿಚಾರದ ಬಗ್ಗೆ ಇವತ್ತು ಸೌಜನ್ಯ ತಾಯಿ ಕುಸುಮಾವತಿ ಅವರು belthangadi police ಠಾಣೆಗೆ ಬಂದು SIT ಠಾಣೆಗೆ ಬಂದು ದೂರನ್ನ ನೀಡಿದ್ದಾರೆ. ಮತ್ತು ಇಲ್ಲಿ ಇವರು ಪ್ರಮುಖವಾದ ವಿಚಾರವೊಂದನ್ನ ಉಲ್ಲೇಖ ಮಾಡಿದ್ದಾರೆ. ಅದೇನು ಅಂದ್ರೆ, ರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗದ ಅಧಿಕಾರಿಗಳು ಈ ಪ್ರಕರಣ ಬಹಳ ಸಂಚಲನವನ್ನು ಕ್ರಿಯೇಟ್ ಮಾಡಿದ ಸಂದರ್ಭ ಧರ್ಮಸ್ಥಳಕ್ಕೆ ಭೇಟಿ ನೀಡಿದ್ರು, ಸೌಜನ್ಯ ಮನೆಗೂ ಕೂಡ ಭೇಟಿ ನೀಡಿದ್ರು, ಅವರ ತಾಯಿಯಿಂದ ಸಾಕಷ್ಟು ಮಾಹಿತಿಯನ್ನ ಪಡೆದಿದ್ರು. ಈ ಸಂದರ್ಭ ಅವರ ತಾಯಿಗೆ ಉಜಿರೆಗೆ ಬಂದು ಒಂದಿಷ್ಟು ಹೇಳಿಕೆಗಳನ್ನ ನೀಡೋದಕ್ಕೆ ಕರೆದಿದ್ರು. ಈ ವೇಳೆ ಅಲ್ಲಿಗೆ ಇದೇ ಚಿನ್ನಯ್ಯನ ಸಹೋದರಿ ರತ್ನ ಅನ್ನುವಂಥವರು ಕೂಡ ಭೇಟಿ ಕೊಟ್ಟಿದ್ರು. ರತ್ನ ಹೇಳಿಕೆಯನ್ನ ನೀಡುವಂತ ಸಂದರ್ಭದಲ್ಲಿ ಈ ವಿಚಾರಗಳನ್ನ ಉಲ್ಲೇಖ ಮಾಡಿದ್ದಾರೆ ಅನ್ನುವಂಥದ್ದು ಸೌಜನ್ಯ ತಾಯಿ ಕುಸುಮಾವತಿಯವರ ಗಮನಕ್ಕೆ ಬಂದಿದೆ. ಆತ ಶವಗಳನ್ನ ಹುತ್ತು ಹಾಕ್ತಾ ಇದ್ದಿದ್ದು ಮತ್ತು ಈ ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂತ ಮಾಹಿತಿಗಳು ಆತನಿಗೆ ಗೊತ್ತಿದ್ದಿದ್ದು ಮತ್ತು ಇದರ ಜೊತೆಗೆ ಆತನೇ ತನ್ನ ಸಂದರ್ಶನದಲ್ಲಿ ಹೇಳಿರೋದು, ಮಣ್ಣಸಂಕ ಅನ್ನುವಂಥ ಪ್ರದೇಶದಲ್ಲಿ ನಾನು ಸಾಕಷ್ಟು ಹೆಣಗಳನ್ನ ಹೂತು ಹಾಕಿದ್ದೆ ಅನ್ನುವಂಥ ರೀತಿಯಲ್ಲಿ. ಹಾಗಾಗಿ ಇದೇ ಜಾಗದಲ್ಲಿ ಸೌಜನ್ಯ ಹೆಣ ಕೂಡ ಸಿಕ್ಕಿದ್ದಿದ್ದು, ಸೊ ಇಲ್ಲೇ ಇದನ್ನ ಕೂಡ ಹೂತು ಹಾಕೋದಕ್ಕೆ ಪ್ಲಾನ್ ಮಾಡಿದ್ರು ಅನ್ನುವಂಥ ರೀತಿಯ ಆರೋಪವನ್ನ ಅವರು ಸದ್ಯ ಮಾಡಿದ್ದಾರೆ. ಹಾಗಾಗಿ ಚಿನ್ನಯ್ಯ ಈ ಬಗ್ಗೆ ಮಾಹಿತಿಯನ್ನ ನೀಡಿರುವಂತಹ ಕಾರಣದಿಂದಾಗಿ ಇದನ್ನ ತೀವ್ರ ವಿಚಾರಣೆಗೆ ಒಳಪಡಿಸಬೇಕು.
Okay
ಈ ಮೂಲಕ soujanya case ಕೂಡ ಸಂಬಂಧಪಟ್ಟ ಒಂದು ಮಹತ್ವದ ಸುಳಿವು ದಾಖಲೆ ಸಿಗುವಂತ ಸಾಧ್ಯತೆ ಇದೆ. ಯಾಕಂದ್ರೆ ಈ ಪ್ರಕರಣ CBI ವರೆಗೂ ಹೋಗಿಯೂ ಕೂಡ ಯಾರು ಅಪರಾಧಿ ಅನ್ನೋದು ಪತ್ತೆ ಆಗಿಲ್ಲ. ಆರೋಪ ಹೊತ್ತಂತ ಸಂತೋಷ್ ರಾವ್ ನಿರಪರಾಧಿ ಅನ್ನುವಂಥ ತೀರ್ಪು ಬಂದ ಬಳಿಕ ಈ ಪ್ರಕರಣ ಬಹಳ ಮುನ್ನೆಲೆಗೆ ಬಂದಿತ್ತು. ಮುಂದೆ ಈ ಪ್ರಕರಣವನ್ನ ಮುಂದುವರಿಸಬೇಕು ಅಥವಾ ಹೋರಾಟವನ್ನ ಮಾಡಬೇಕು, ಜಸ್ಟಿಸ್ ಫಾರ್ ಸೌಜನ್ಯ, ಸೌಜನ್ಯಳಿಗೆ ಜಸ್ಟಿಸ್ ಸಿಗಬೇಕು ಅಂದ್ರೆ ಯಾವ ರೀತಿಯ ಕಾನೂನು ಹೋರಾಟಗಳನ್ನ ಮಾಡಬೇಕು ಅನ್ನುವಂಥ ಚರ್ಚೆಗಳು ಬಹಳ ಪ್ರಮುಖವಾಗಿ ಇದ್ದಿದ್ದು. ಈ ಸಂದರ್ಭದಲ್ಲಿ ಈ ಬುರುಡೆ ಚಿನ್ನಯ್ಯನ ಎಂಟ್ರಿ ಆಗುತ್ತೆ. ಆತ ಯಾವುದೋ ಒಂದು ಆರೋಪವನ್ನ ಮಾಡಿ ಬರ್ತಾನೆ, ಆದ್ರೆ ಅದು ಈಗ ಸೌಜನ್ಯ ಪ್ರಕರಣದವರೆಗೂ ಬಂದು ನಿಂತಿರೋದು ನಿಜಕ್ಕೂ ಕೂಡ ಈಗ ಕುತೂಹಲಕಾರಿಯಾಗಿದೆ.
okay
ಹಾಗಾಗಿ ಸೌಜನ್ಯ ತಾಯಿ ಕುಸುಮಾವತಿ ಅವರು ಇವತ್ತು belthangadi SIT ಠಾಣೆಗೆ ಈ ವಿಚಾರವಾಗಿ ಸೌಜನ್ಯ ಪ್ರಕರಣದ ಬಗ್ಗೆ ಈತನಿಗೆ ಏನೆಲ್ಲ ಮಾಹಿತಿಗಳು ಗೊತ್ತಿದೆ, ಆತ ಯಾರನ್ನೆಲ್ಲ ಉಲ್ಲೇಖ ಮಾಡಿದಾನೋ ಮತ್ತು ಆತ ಅಲ್ಲಿ ಶವ ಹೂಳ್ತಾ ಇದ್ದಿದ್ದನ್ನ ನನ್ನ ಸಂಬಂಧಿಕರು ಕೂಡ ನೋಡಿದ್ದಾರೆ ಅನ್ನುವಂಥದ್ದನ್ನ ಕೂಡ ಕುಸುಮಾವತಿ ಅವರು ಹೇಳಿದ್ದಾರೆ.
okay
ಅಂದ್ರೆ ಪರ್ಟಿಕ್ಯುಲರ್ ಆಗಿ ಈ ತರ ಈ ಕೆಲಸವನ್ನ ಆತ ಮಾಡ್ತಾ ಇದ್ದ, ಅಲ್ಲಿ ಆತ ಶವ ಹೂತ್ ಹಾಕ್ತಾ ಇದ್ದಿದ್ದು ನನ್ನ ಸಂಬಂಧಿಕರು ಕೂಡ ಗೊತ್ತಿದೆ, ಅವರು ಪ್ರತ್ಯಕ್ಷವಾಗಿ ಅದನ್ನ ಕಂಡಿದ್ದಾರೆ ಅನ್ನುವಂಥ ವಿಚಾರವನ್ನ ಕೂಡ ಕಂಪ್ಲೇಂಟ್ ನಲ್ಲಿ ಉಲ್ಲೇಖ ಮಾಡಿದ್ದಾರೆ.
okay
ಹಾಗಾಗಿ ಈ ಚಿನ್ನಯ್ಯನನ್ನ ಒಂದು ಕಡೆಯಿಂದ ನೂರಾರು ಶವಹೂತ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ತೀವ್ರ ತನಿಖೆ ನಡೀತಾ ಇದೆ. ಈಗಾಗಲೇ ಆತನ ವಿರುದ್ಧ ಗಂಭೀರ ಅತಿ ಗಂಭೀರ ಸೆಕ್ಷನ್ಗಳನ್ನ ಹಾಕಿ ಬಂಧಿಸಿದ್ದಾರೆ.
okay
ಈ ನಡುವೆ ಸೌಜನ್ಯ ತಾಯಿಯವರು ಕೂಡ ಆತನನ್ನ ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ವಿಚಾರಣೆಗೆ ಒಳಪಡಿಸಬೇಕು, ಆ ಸತ್ಯಾಸತ್ಯತೆಗಳು ಏನು, ಈ ಕೊಲೆಯ ರಹಸ್ಯ, ಆತ ಮಾಡಿರುವಂತಹ ಆರೋಪ ನಿಜಾನ ಅನ್ನೋದರ ಬಗ್ಗೆ ಕೂಡ ತನಿಖೆ ಮಾಡಬೇಕು ಅಂತ ಆಗ್ರಹಿಸಿದ್ದಾರೆ. ಹಾಗಾಗಿ SIT ಇದರ ಬಗ್ಗೆ ಪರಿಶೀಲನೆಯನ್ನ ಮಾಡ್ತೀವಿ ಅನ್ನುವಂಥ ರೀತಿಯಲ್ಲಿ ಹಿಂಬರವನ್ನ ಕೂಡ ಬರೆದುಕೊಟ್ಟಿದ್ದಾರೆ.
okay
SP Simon ಅವರೇ ಆ ಒಂದು ದೂರನ್ನ ಸ್ವೀಕರಿಸೋದು. ಹಾಗಾಗಿ ಮುಂದಕ್ಕೆ ಯಾವ ರೀತಿ ಈ ತನಿಖೆ ನಡೆಯುತ್ತೆ, ಈ ಪ್ರಕರಣವನ್ನ ಕೂಡ ಈ ಚಿನ್ನಯ್ಯನ ಆಂಗಲ್ ನಲ್ಲಿ ಸೌಜನ್ಯ ಪ್ರಕರಣದ ಪ್ರಮುಖ ಸಾಕ್ಷ್ಯಾಧಾರಗಳನ್ನ ಸುಳಿವನ್ನ ಕಲೆ ಹಾಕುವಂತ ನಿಟ್ಟಿನಲ್ಲಿ.
okay ಓಕೆ, ಧನ್ಯವಾದಗಳು ಆದಿತ್ಯ ನಿಮ್ಮೆಲ್ಲ ಮಾಹಿತಿಗೆ.